ಹಾಯ್ ಗೈಸ್, ಇವತ್ತು ನಮ್ಮ ಅಕ್ಕ pasta ಮಾಡ್ತಾಳೆ. ಹೆಂಗ್ ಮಾಡ್ತಾರೆ ಏನಂತ ರೆಸಿಪಿ ತೋರಿಸ್ತೀನಿ ಇವತ್ತು. ಬ್ಲಾಗ್ ಆಮೇಲೆ ಸ್ಟಾರ್ಟ್ ಮಾಡ್ತೀನಿ, ಬೇಜಾರಾಗ್ಬೇಡ್ರಿ. ಏನದು ಎಲ್ಲ ಹೇಳ್ಬಿಟ್ಟು ಹಾಕ್ಬೇಕು ಹಂಗೆ, ವಾಯ್ಸ್ ಓವರ್ ಮಾತ್ರ ಐತಲ್ಲ. ಗೈಸ್, ಮುಖ ತೋರ್ಸಂಗಿಲ್ವಂತೆ, ಬೇಜಾರಾಗ್ಬೇಡ್ರಿ. ಸದ್ಯಕ್ಕೆ ಎಣ್ಣೆ ಹಾಕ್ಬಿಟ್ಟು ಜೊತೆಗೆ ಜೀರಿಗೆ ಹಾಕಿ ರೆಸಿಪಿ. ಗೈಸ್, ಯಾವ್ದಾದ್ರು ರೆಸ್ಟೋರೆಂಟಿಗೆ ಬೇಕಿದ್ರೆ ಹೋಗ್ತಾರೆ ಕೇಳಿ, ಕಮೆಂಟ್ ಕಮೆಂಟ್. ಗೈಸ್, ಎಲ್ಲರೂ ಈರುಳ್ಳಿ ಹಾಕಿದ್ಮೇಲೆ ಟೊಮೊಟೊ ಹಾಕ್ತಾರೆ. ನಮ್ಮ ಅಕ್ಕ ನೋಡಿ ಟೊಮೊಟೊ ಹಾಕ್ಬಿಟ್ಟು ಈರುಳ್ಳಿ ಹಾಕ್ತೈತೆ.
ಏನು ಆಗಲ್ಲ, ಎರಡು ಒಟ್ಟಿಗೆ ಸಾಫ್ಟ್ ಆಗುತ್ತೆ ಅಷ್ಟೇ.
ಇದ್ರ ಬದಲು ಕುಕ್ಕರ್ಗೆ ಹಾಕಿಟ್ಟಿದ್ರೆ ಮುಗ್ದೆ ಹೋಯ್ತಪ್ಪ ಅಲ್ಲ. ಇಷ್ಟೆಲ್ಲ ನಾವು ಕಷ್ಟಪಡ್ಬೇಕಾಯ್ತಾ? ಎಲ್ಲ ಹೆಂಗ್ ಬೇಕು ಹಂಗೆ ಹಾಕಿದ್ರೆ ಇದು ಒಟ್ಟಿಗೆ ಹಾಕ್ಬೋದು ಅದು. ಏನದು?
ಸಾಲ್ಟ್.
ಸಾಲ್ಟ್ ಅಂತ ಹಾಕಿದ್ದು. ಗೈಸ್, ಆಲ್ರೆಡಿ ಬೇಯಿಸಿಟ್ಕೊಂಡಿರೋ ಎಂಬುದು ಏನದು pasta ಹಾಕಿ ಅದರೊಳಗೆ ಮಿಕ್ಸ್ ಮಾಡಿದ್ರೆ ಎಷ್ಟು 90%?
ಇನ್ನೊಂದು ಸ್ವಲ್ಪ ಅದನ್ನ ಎತ್ಕೊಂಡು.
90% ಇದಾ?
ಹ್ಞೂ, ಅದೊಂದು ಇಟ್ಲ.
ಗೈಸ್, ಅಡುಗೆ ಮಾಡ್ತಿರೋದವರು ನನ್ನ ಮೇಲೆ ಕೆಲಸ ಮಾಡಿಸ್ಕೊಂತಾರೆ ನೋಡಿ, ಇಷ್ಟಿರ್ಬೇಕಲ್ಲ. ಅದಕ್ಕೆ ಮನೇಲಿ ಅಕ್ಕರಿದ್ರೆ ಇಂಥವೆಲ್ಲ ಮಾಡಬೇಕಾಗತ್ತೆ. ಇವಾಗ ಟೊಮೊಟೊ ಸಾಸ್ ಹಾಕಿದ್ರೆ 99% ಮುಗಿಯುತ್ತೆ, ಇನ್ನೊಂದು 1% ಐತೆ ಅಷ್ಟೇ. ಮುಗೀತು. ಇಷ್ಟು ಮಾಡ್ಕೊಂಡು ತಿಂದ್ರಿ ಚೆನ್ನಾಗಿದ್ರೆ. ಈ ವಿಡಿಯೋ ನೋಡ್ಕೊಂಡು ನೀವು pasta ಮಾಡಕ್ಕೆ ಹೋದ್ರೆ
ಚೆನ್ನಾಗಿದೆ, ಮಾಡ್ತೀನಿ ನೋಡ್ಬೋದು.
ಹಾಂ ಏನಾಗುತ್ತೋ ಮುಂದೆ ಗೊತ್ತಿಲ್ಲ ನನಗಂತೂ. ನಿಮ್ಮ ಅದೃಷ್ಟ ಚೆನ್ನಾಗಿದ್ರೆ. ನಮ್ಮ ಅಕ್ಕ ಮಾತ್ರ ಚೆನ್ನಾಗಿ ಮಾಡ್ತೀನಿ ಅಂತ ಹೇಳ್ತೈತೆ. ಅದು ತಿಂದರಿಗೆ ಗೊತ್ತು ತಾನೇ? ನಾನಂತೂ ತಿಂದಿಲ್ಲಪ್ಪ.
ತಿಂತೀಯಲ್ಲ?
ಹಾಂ, ಇಲ್ಲ, ಅಂತ ದೊಡ್ಡ ಸಾಹಸ ಮಾಡಲ್ಲ ಗೈಸ್. ಯಾಕೆಂದರೆ ನಾವು ಇನ್ನು ಮುಂದೆ ದೊಡ್ಡ ದೊಡ್ಡ ಕೆಲಸ ಮಾಡಬೇಕು ಅಂತ ಇದ್ದೀವಿ. ಆಮೇಲೆ ಏನಾರು ಆಯಿತು ಅಂದರೆ ನಾವು ಆಮೇಲೆ ಸರಿಯಾಗಲ್ಲ. ಅದಕ್ಕೋಸ್ಕರ ನಾವು ಈ ಪಾಸ್ತನ ತಿಂತಾ ಇಲ್ಲ. ನೀವೇನಾರು ತಿಂತೀರಾ? ಕಮೆಂಟ್ ಹಾಕಿ. 15 ರೂಪಾಯಿ ಕೊಟ್ಟಿದ್ದೀನಿ ಇದಕ್ಕೆ. ನನ್ನ ಮಗ ಕರೆಕ್ಟಾಗಿರೋದು ಕೊಟ್ಟೇ ಇಲ್ಲ.
ಕ್ಯಾಪ್ ಕೊಟ್ಟಿಲ್ಲ.
ನೋಡೋ, ಕ್ಯಾಪ್ ಎಲ್ಲ ಒಳಗಡೆ ಹೋಗೈತೆ, ಅದು ಲಾಕ್ ಮಾಡೋಕ್ಕೆ ಬರ್ತಾ ಇಲ್ಲ. ಅದು ಮೋಸ ಆಗೈತೆ ಗೈಸ್ ನನಗೆ ಇವತ್ತು. ಬೇಜಾರಾಗ್ತಾಯಿದೆ 15 ರೂಪಾಯಿ ಹೋಯ್ತು ಅಂತ. ಗೈಸ್, ಫೈನಲಿ pasta ready ಆದರೆ ಈಗ ಇರ್ತತೆ.
ಯಾವಾಗೆಲ್ಲ ಟೇಸ್ಟ್ ಮಾಡ್ಕೊಳ್ಳಿ, ಮಾಡ್ಕೊಳ್ಳಿ.
ಟೇಸ್ಟ್ ಮಾಡ್ಕೊತೀನಿ. ಇವಾಗ ಟೇಸ್ಟ್ ಮಾಡ್ತಾಯಿದ್ದೀನಿ ನಿಮಗೋಸ್ಕರ. ಒಂದೇ ಒಂದು ಸ್ಪೂನ್ ಹಾಕ್ಕೊಂತೀನಿ. ಏನಕ್ಕೆ ಅಂದರೆ ಆಮೇಲೆ ತಿನ್ನಲಿಲ್ಲ ಅಂತೀರಾ ಅಂತ ಅಷ್ಟೇ. ನಿಮಗೋಸ್ಕರ ಟೇಸ್ಟ್ ಮಾಡ್ತಾಯಿದ್ದೀನಿ, ಚೆನ್ನಾಗೈತೆ ಅಲ್ವಾ ಅಂತ.
ಒಂದು ಐಫೋನ್ ತಗೋ, ವಿಡಿಯೋ ಮಾಡಕ್ಕೆ.
ಗೈಸ್, ನಿಜವಾಗ್ಲೂ ಹೇಳ್ತಿದ್ದೀನಿ, ಚೆನ್ನಾಗಿಲ್ಲ.
ನನಗೆ ಇಷ್ಟ. ಓಕೆನಾ? ಬೇಕಾ
ಗೈಸ್, ಹೇಳಬೇಕು ಅಂದರೆ ನಿಜವಾಗ್ಲೂ ಸಖತ್ತಾಗೈತೆ, ಮಾಡ್ಕೊಳ್ರಿ,
ಟೇಸ್ಟ್ ಇನ್ನೊಂಚೂರು.
ಚೆನ್ನಾಗೈತೆ. ಏನು ಚೆನ್ನಾಗಿಲ್ಲ ಅಂತ ಹೇಳಿದ್ದು ಸುಮ್ಮನೆ ತಮಾಷೆಗೆ ಅಷ್ಟೇ, ಮಕ್ಕಳ ಹೆಂಗಾಗ್ತದೆ ಅಂತ ಅಷ್ಟೇ. ಬಿಟ್ಟರೆ ನಿಜವಾಗ್ಲೂ ನಿಮಗೋಸ್ಕರ ಟೇಸ್ಟ್ ಮಾಡೋಕ್ಕೆ ಅಂತ ಒಂದು ಸ್ಪೂನ್ ಹಾಕ್ಸ್ಕೊಂಡಿದ್ದೆ. ಅಂದರೆ ಇವೆಲ್ಲ ಜಾಸ್ತಿ ತಿನ್ನಲ್ಲ, ನಂಗೆ ಇಷ್ಟ ಇಲ್ಲ, ಅದಕ್ಕೋಸ್ಕರ ಅಷ್ಟೇ. ಆದರೆ ಚೆನ್ನಾಗೈತೆ ಗೈಸ್, ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಇವತ್ತು ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ಇಲ್ಲಿಂದ pasta ತಿನ್ಕೊಂಡು pasta taste ಹೇಳಿ ಸೀದಾ ಕಂಪ್ನಿಗೆ ಹೋದೆ ಕೆಲಸಕ್ಕೆ. ಕಂಪ್ನಿ ಕೆಲಸ ಮುಗಿಸ್ಕೊಂಬರೋದ್ರೊಳಗೆ ಇಷ್ಟೊತ್ತಾಯಿತು, ತಿಂದಿದ್ದೆಲ್ಲ ಕರಗೋಯ್ತು. ಇವಾಗ ಮತ್ತೆ ಅಲ್ಲಿಂದ ತಿನ್ಕೊಂಬಂದಿದ್ದೀನಿ, ಹೋಗಿ ಮಲ್ಕೊಂತೀನಿ. ಇಷ್ಟೇ ಇವತ್ತಿನ ಬ್ಲಾಗು. ಇವತ್ತು ಯಾರೂ ಬೇಜಾರಾಗಬೇಡ್ರಿ, ಏಕೆಂದರೆ ಪೂರ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಏನೂ ಮಾತಾಡೋಕ್ಕಾಗಲಿಲ್ಲ. ಒಂದು ವಾರದಿಂದ ಏನೇನಾಯಿತು ಏನೇನಾಯಿತು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ ಗೈಸ್. ಬಾಯ್.
खत्म, bye bye, tata, good bye, गया। खत्म, bye bye, tata, good bye, गया।